ನಮಸ್ಕಾರ. ಇವತ್ತು ಬಸವ ಜಯಂತಿ. ಎಲ್ರಿಗೂ ಬಸವ ಜಯಂತಿಯ ಶುಭಾಶಯಗಳು. ಇತ್ತೀಚಿನ ದಿನಗಳಲ್ಲಿ ಬಸವಣ್ಣನ ನಾವು ಕೇವಲ ಒಂದು ಆಂದೋಲನಕ್ಕೆ ನಾವು ಸೀಮಿತ ಮಾಡಿದ್ದೀವಿ. ಆದರೆ ಹನ್ನೆರಡನೇ ಶತಮಾನದಲ್ಲಿ ಬಂದಂಥ ಬಸವಣ್ಣನವರು ಭಕ್ತಿ ಭಂಡಾರಿ ಅಂತಾನೆ ಪ್ರಸಿದ್ಧರಾಗಿದ್ದಾರೆ. ನಮಗೆ ಅವರ ವಚನಗಳು ದಿನನಿತ್ಯದ ವ್ಯವಹಾರಗಳಲ್ಲಿ ಬಹಳ ಒದಗಿ ಬರುತ್ತೆ, ಪೂರಕವಾಗಿರುತ್ತೆ. ನಾವು ಪ್ರಸಿದ್ಧವಾದಂತಹ ಕಳಬೇಡ ಕೊಲ್ಲಬೇಡ ಅನ್ನೋ ವಚನವನ್ನು ನೋಡ್ತೀವಿ. ಅದನ್ನ ಬಿಟ್ಟು ಎಷ್ಟೋ ಒಂದು ವಚನಗಳಿದೆ. ಅದರಲ್ಲಿ ಇವತ್ತು ಒಂದು ಅಪರೂಪದ ವಚನವನ್ನು ನಾವು ನೋಡೋಣ. ಅದು ಯಾವುದು ಅಂತಂದ್ರೆ, ನಂಬರು ನೆಚ್ಚರು ಬರಿದೇ ಕರೆವರು, ನಂಬಲರಿಯದ ಲೋಕದ ಮನುಜರು, ನಂಬಿ ಕರೆದರೆ ಓ ಎನ್ನನೇ ಶಿವನು ಅಂತ ಹೇಳ್ತಾರೆ. ಸಾಮಾನ್ಯವಾಗಿ ನಾವು ಯಾರೋ ನಮ್ಮ ನೆಂಟರು ಇಷ್ಟರ ಮನೆಗೆ ಹೋಗಿ ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಕರೆದ್ವಿ ಅಂತಂದ್ರೆ ಅವ್ರು ಮಾತಾಡ್ಕೊಳ್ತಾರೆ, ಇವ್ರು ಸರಿಯಾಗಿ ನನ್ನನ್ನ ಕರೀಲಿಲ್ಲ ಅಂತ. ನಮಗೆ ಬೇಕಾದಂಥವರೇ, ನಮಗೆ ತುಂಬ ನಮ್ಮ ಹತ್ರದವರೇ ಜನರಲ್ಲೇ ಈ ಥರದ್ದೊಂದು ಸರಿಯಾಗಿ ಕರೆದಿಲ್ಲ ಅಂತ ಕಾರ್ಯಕ್ರಮಕ್ಕೆ ಹೋಗದೆ ಇರೋ ಅಂತ ಎಷ್ಟೊಂದು ಇದಿರುತ್ತೆ. ಅಂಥದ್ರಲ್ಲಿ ನಾವು ಭಗವಂತನ ಕರಿಬೇಕಾದ್ರೆ ತುಂಬ ಹೃದಯದಿಂದ ಕರಿಬೇಕು, ಅದು ನಂಬಿ ಕರಿಬೇಕು. ನಂಬಿ ಕರೆದಾಗ ಓ ಎನ್ನನೇ ಶಿವನು ಅಂತ ಹೇಳ್ತಾರೆ. ಸೊ ನಂಬದೆ ನೆಚ್ಚದೆ ಬರಿದೇ ಕರೆವರ ಕೊಂಬ ಮೆಚ್ಚ ಕೂಡದೆಂಬ ಕೂಡ ಸಂಗಮ ದೇವ ಅಂತ. ಸೊ ನಂಬದೆ ಕರೆದವ್ರಿಗೆ, ನೆಚ್ಚದೆ ಕರೆದವ್ರಿಗೆ ಅವ್ರು ತಿರುಗು ನೋಡಲ್ಲ ಅಂತ ಬಸವ ಬಸವಣ್ಣನವರ ಈ ವಚನದ ಒಂದು ತಾತ್ಪರ್ಯ. ಸೊ ನಾವು ಯಾವಾಗಾದ್ರೂ ನಾವು ಭಗವಂತನ ಹತ್ರ ಹೋದಾಗ, ಭಗವಂತನ ಸ್ಮರಣೆ ಮಾಡಿದಾಗ ನಮ್ಮ ತುಂಬ ಹೃದಯದಿಂದ, ಮನಸ್ಸಿನ ಆಳದಿಂದ ಪೂರ್ತಿ ಅವನ್ನ ಕರೆದಾಗ ಖಂಡಿತವಾಗ್ಲೂ ಅದಕ್ಕೆ ಉತ್ತರ ಕೊಟ್ಟೆ ಕೊಡ್ತಾನೆ. ಚೆನ್ನಾಗಿದೆ ಅಲ್ಲ? ನಾವು ಈ ಥರದ್ದು ಒಂದೊಂದು ಹೊಸ ವಚನಗಳನ್ನ ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ತಾ ಹೋಗೋಣ. ಸೊ ಯಾವಾಗಾದ್ರೂ ನಾವು ಭಗವಂತನ ಸ್ಮರಿಸಿದಾಗ ತುಂಬ ಹೃದಯದಿಂದ ಸ್ಮರಿಸ್ಕೊಳ್ಳೋಣ. ನಮಸ್ಕಾರ.